ಸ್ನೇಹಿತರೆ, 5, 8 ಹಾಗೂ 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಾಳೆಯಿಂದ ನಿಮ್ಮ ಶಾಲೆಗಳಲ್ಲಿ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ. ಶಾಲೆಗಳಲ್ಲಿ ವೇಳಾಪಟ್ಟಿ ಬಿಡುಗಡೆ, ಹೈಕೋರ್ಟಿನ ಅಂತಿಮ ತೀರ್ಪು. ಹೌದು ಸ್ನೇಹಿತರೆ, ಇಂಥ ಒಂದು ಹೊಸ ಅಪ್ಡೇಟ್ ಅನ್ನ ವಿದ್ಯಾರ್ಥಿಗಳಿಗೆ ಇದೀಗ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ಕಾಯ್ತಾ ಇದ್ರು ಅಂತಿಮ ಹೈಕೋರ್ಟಿನ ತೀರ್ಪಿಗಾಗಿ. ಈಗ ಶಾಲೆಗಳಲ್ಲಿ ವೇಳಾಪಟ್ಟಿ ಬಿಡುಗಡೆ. ಯಾಕಂದ್ರೆ ನಾಳೆಯಿಂದನೇ ಶುಕ್ರವಾರ ನಿಮಗೆ ಏನು ಪಬ್ಲಿಕ್ ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇವೆ. ಯಾಕಂದ್ರೆ ವಿದ್ಯಾರ್ಥಿಗಳು ಈಗ ಆಗ್ಲೇ ಬಹಳಷ್ಟು ದಿನಗಳಿಂದ ಕಾಯ್ತಾ ಇದ್ರು. ಏನು 2 ಎಕ್ಸಾಮ್ಗಳನ್ನ ಬರೆದು ಯಾವಾಗ ನಮಗೆ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ ಅಂತ ಬಹಳ ಕುತೂಹಲಕಾರಿಯಿಂದ ಕಾಯ್ತಾ ಇದ್ರು. ಕೊನೆಗೆ ನಾಳೆಯಿಂದ ನಿಮ್ಮ ಶಾಲೆಗಳಲ್ಲಿ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಹೈಕೋರ್ಟಿನ ಒಂದು ಅಂತಿಮ ತೀರ್ಪು ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಇಷ್ಟು ದಿನ ಏನ್ ವಿದ್ಯಾರ್ಥಿಗಳು ಕಾಯ್ತಾ ಇದ್ರಿ, ಸೊ ಅದ್ರ ಬಗ್ಗೆ ಹೆಚ್ಚಿನ ಒಂದು ಡೀಟೇಲ್ಸ್ ನ ನಿಮ್ಗೆ ತಿಳಿಸ್ಕೊಡ್ತಾ ಇದೀನಿ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗಾಗ್ಲೇ ಬೇಸಿಗೆ ರಜೆ ಹತ್ರ ಬರ್ತಾ ಇರೋದ್ರಿಂದ, ದಿನಗಳು ಕಡಿಮೆ ಇರೋದ್ರಿಂದ ಎಲ್ಲರ ಗಮನ ಹೈಕೋರ್ಟಿನ ತೀರ್ಪಿನತ್ತ ಇತ್ತು. ಸೊ ಈಗ ಏಕಂದ್ರೆ ದಿನಗಳು ಬಹಳಷ್ಟು ಕಡಿಮೆ ಇದಾವೆ. ಯಾಕಂದ್ರೆ ಈ ಒಂದು ವೇಳೆ ನಮಗೆ ಎಕ್ಸಾಮ್ ನಡೆದಿಲ್ಲಪ್ಪ ಅಂತಂದ್ರೆ ಹೇಗೆ, ಏನ್ ಎಕ್ಸಾಮ್ ನಡೆಸ್ತಾರಾ ಇಲ್ಲ, ಅಥವಾ ಯಾವ ರೀತಿ ಇರುತ್ತೆ, ಕಾಲಾವಕಾಶ ನೋಡಿದ್ರೆ ಕಡಿಮೆ ಇದೆ ಅಂತ ಬಹಳಷ್ಟು ಮಂದಿ ವಿದ್ಯಾರ್ಥಿಗಳು, ಪೇರೆಂಟ್ಸ್ಗಳು ಕೇಳ್ತಾ ಇದ್ರು. ಕೊನೆಗೂ ರಾಜ್ಯ ಸರ್ಕಾರ ಕೂಡ ಏನು ಹೈಕೋರ್ಟಿನ ಒಂದು ತೀರ್ಪಿಗಾಗಿ ಕಾಯ್ತಾ ಇತ್ತು. ಕೊನೆಗೂ ನಾಳೆಯಿಂದ ನಿಮ್ಮ ಒಂದು ಶಾಲೆಗಳಲ್ಲಿ ಪಬ್ಲಿಕ್ ಪರೀಕ್ಷೆ ಪ್ರಾರಂಭ. ಸೊ ಇದ್ರ ಬಗ್ಗೆ ಹೆಚ್ಚಿನ ಒಂದು ಡೀಟೇಲ್ಸ್ ನ ತಿಳಿಸ್ಕೊಡ್ತೀನಿ. 5, 8, 9ನೇ ತರಗತಿಯ ವಿದ್ಯಾರ್ಥಿಗಳು ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಜೊತೆಗೆ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಕೂಡಲೇ ಎಲ್ಲಾ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ಹಾಗಾದ್ರೆ ಬನ್ನಿ, ಹೈಕೋರ್ಟಿನ ತೀರ್ಪಿನ ಒಂದು ಸಂಪೂರ್ಣವಾದಂತಹ ಡೀಟೇಲ್ಸ್ ನ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ 2 ದಿನ 3 ದಿನಗಳಿಂದ ಕಾಯ್ತಾ ಇದ್ರು ಹೈಕೋರ್ಟಿನ ತೀರ್ಪಿಗಾಗಿ. ಈ ಒಂದು ಸಂಪೂರ್ಣವಾದಂತಹ ಡೀಟೇಲ್ಸ್ ನ ನೋಡೋಣ. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟು 5, 8, 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ಬಗ್ಗೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಹೈಕೋರ್ಟ್ ಏನಿದೆ ವಾದ ವಿವಾದಗಳನ್ನ ಆಲಿಸಿದ ನಂತರ ತೀರ್ಪನ್ನ ಕಾಯ್ದಿರಿಸಿದೆ. ಅಂದ್ರೆ ಈಗ ಕಳೆದ ಒಂದು 2-3 ದಿನಗಳು ಕಳೆದ್ರು ಕೂಡ ಹೈಕೋರ್ಟ್ನಿಂದ ಯಾವುದೇ ತೀರ್ಪು ಬಂದಿಲ್ಲ. ಯಾಕಂದ್ರೆ ನಿಮಗೆ ಇವತ್ತ ಆಲ್ರೆಡಿ 21 ತಾರೀಕು, ನಿಮಗೆ ಗೊತ್ತಿರ್ಬೋದು ಕಾಲಾವಕಾಶ ಬಹಳ ಕಡಿಮೆ ಇದೆ. ಈಗ ಎಲ್ಲ ಒಂದು ಶಾಲಾ ಒಂದು ಕಮಿಟಿಯವರು ಏನ್ ಮಾಡ್ತಾ ಇದ್ದಾರೆ, ಸೊ ಈಗ ಒಂದು ವೇಳೆ ಹೈಕೋರ್ಟ್ ತೀರ್ಪು ಬರೋದು ಲೇಟ್ ಆಯ್ತಪ್ಪ ಅಂತಂದ್ರೆ ಈಗ ತಮ್ಮ ಶಾಲೆಗಳಲ್ಲಿ ತಾವು ಯಥೋಚಿತವಾಗಿ ಪರೀಕ್ಷೆಗಳನ್ನ ನಡೆಸೋದಕ್ಕೆ ಸಿದ್ಧತೆ ಮಾಡಿಕೊಂಡಿವೆ. ಯಾಕಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗ ಸತತವಾಗಿ 2 ದಿನಗಳ ಹಾಲಿಡೇ ಬರ್ತಾ ಇದೆ, ಹೋಳಿ ಹಬ್ಬ ಕೂಡ ಇದೆ, 3 ದಿನ ಹಾಲಿಡೇ ಬರ್ತಾ ಇದೆ. ಸೊ ಹಂಗಾಗಿ ಈಗ ಏನಪ್ಪಾ ಅಂತಂದ್ರೆ ಕಾಲಾವಕಾಶ ಕಡಿಮೆ ಇದೆ. ಒಂದು ವೇಳೆ ಹೈಕೋರ್ಟ್ ನಿಂದ ತೀರ್ಪು ಏನಾದ್ರೂ ಬಂದಿಲ್ಲ ಅಂತ ತಿಳ್ಕೊಳ್ಳಿ, ಶಾಲೆಗಳಲ್ಲಿ ಯಥೋಚಿತವಾಗಿ ಪರೀಕ್ಷೆಗಳನ್ನ ನಡೆಸೋದಕ್ಕೆ ತಮ್ಮ ಕಮಿಟಿಯಿಂದ ಎಲ್ಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸೊ ಯಾಕಪ್ಪ ಅಂತಂದ್ರೆ ನಿಮಗೆ ಟೈಮ್ ಮುಗ್ದೋತಪ್ಪ ಅಂತಂದ್ರೆ ಈಗ ಹೈಕೋರ್ಟ್ ಉಳಿದಿರೋದು ಒಂದೇ ಬಾಕಿ, ಒಂದು ತೀರ್ಪು ಕೊಡ್ಬೇಕು. ಇಲ್ಲಪ್ಪ ಅಂತಂದ್ರೆ ಡೈರೆಕ್ಟ್ ಆಗಿ ಎಲ್ಲಾ ಎಕ್ಸಾಮ್ ಗಳನ್ನ ಕ್ಯಾನ್ಸಲ್ ಮಾಡಿ ವಿದ್ಯಾರ್ಥಿಗಳನ್ನ, ಎಲ್ಲಾ ಒಂದು ವಿದ್ಯಾರ್ಥಿಗಳನ್ನ ಪಾಸ್ ಮಾಡ್ಬೇಕು. ಈ ರೀತಿಯಾಗಿ ಸಂದರ್ಭ ಇರೋದ್ರಿಂದ ಈಗ ಶಾಲಾ ಕಮಿಟಿ ಅವ್ರು ಏನಪ್ಪಾ ಅಂತಂದ್ರೆ ಈಗ ಡೈರೆಕ್ಟ್ ಆಗಿ ಎಕ್ಸಾಮ್ ಗಳನ್ನ ನಡ್ಸ್ಕೊಳ್ಳೋದಕ್ಕೆ ಈ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂತಂದ್ರೆ ಈಗ ಏನು ಹೈಕೋರ್ಟಿನ ಒಂದು ತೀರ್ಪು ಬರುವಲ್ಲಿ ಬಹಳ ಡಿಲೇ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ. ಸೊ ಈ ಒಂದು ಕಾರಣದಿಂದಾಗಿ ಪರೀಕ್ಷೆಗಳನ್ನ ನಡೆಸಬೇಕಂತ ಪ್ಲಾನ್ ಮಾಡ್ತಾ ಇದೆ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಹೈಕೋರ್ಟಿನ ತೀರ್ಪು ಕೂಡ ಬಹಳ ಮುಖ್ಯವಾಗುತ್ತೆ. ಆದ್ರೆ ಇಲ್ಲಿ ಕಾಲಾವಕಾಶ ಇಲ್ಲ. ಇವತ್ತ ಮೇ ಬಿ ನಿಮಗೆ ಇವತ್ತ ಅಥವಾ ನಾಳೆ ಫೈನಲ್ ಆಗಿ ಹೈಕೋರ್ಟ್ಲಿಂದ ತೀರ್ಪು ಬರಲೇಬೇಕು. ಒಂದ್ ವೇಳೆ ಬಂದಿಲ್ಲಪ್ಪ ಅಂತಂದ್ರೆ ಶಾಲಾ ಕಮಿಟಿಯವರು ಏನಪ್ಪಾ ಅಂತಂದ್ರೆ ಪಬ್ಲಿಕ್ ಪರೀಕ್ಷೆಗಳನ್ನ ಕಂಟಿನ್ಯೂ ಮಾಡುವಂತ ಸಾಧ್ಯತೆ ಇದೆ ಅಂತ ನಮಗೆ ತಿಳಿದು ಬಂದಿದೆ. ಸೊ ಇಲ್ಲಿ ಹೈಕೋರ್ಟ್ ತೀರ್ಪು ಬರುತ್ತಾ ಇಲ್ಲ ಅನ್ನೋದನ್ನ ವೇಟ್ ಮಾಡ್ಬೇಕು. ಯಾಕಂದ್ರೆ ಇದು ಹೈಕೋರ್ಟಿನ ಒಂದು ತೀರ್ಪಲ್ಲ, ಇದು ಶಾಲಾ ಕಮಿಟಿಯ ಒಂದು ನಿರ್ಧಾರ ಅಂತಾನೆ ಹೇಳ್ಬೋದು. ಸೊ ಹಾಗಾದ್ರೆ ಇವತ್ತ ನಾಳೆ ಏನು ಹೈಕೋರ್ಟಿನ ಒಂದು ತೀರ್ಪು ಬರುತ್ತಾ, ಹೊಸ ಅಪ್ಡೇಟ್ ಏನ್ ಬರುತ್ತೆ, ವೇಟ್ ಮಾಡಿ. ಹೊಸ ಅಪ್ಡೇಟ್ಗಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಸಮಯ ಬಹಳ ಕಡಿಮೆ ಇರೋದ್ರಿಂದ ಹಾಲಿಡೇಸ್ ಬರ್ತಾ ಇದಾವೆ. ಸೊ ಆ ಒಂದು ಕಾರಣದಿಂದಾಗಿ ಈ ರೀತಿ ಸಿದ್ಧತೆಯನ್ನ ನಡೆಸ್ತಿದ್ದಾರೆ. ಮತ್ತೆ ವೇಳಾಪಟ್ಟಿ ಅಂತಂದ್ರೆ ನಿಮಗೆ ನಿಮ್ಮ ಶಾಲೆಗಳಿಂದ ಅತಿ ಶೀಘ್ರದಲ್ಲೇ ಒಂದು ಆದೇಶ ಬರುತ್ತೆ, ಯಾವ ರೀತಿ ಪರೀಕ್ಷೆ ಪ್ರಾರಂಭ ಆಗುತ್ತೆ, ಯಾವಾಗ್ಲಿಂದ ಇರುತ್ತೆ, ಮತ್ತೆ ವೇಳಾಪಟ್ಟಿ ಏನು ಅನ್ನೋದನ್ನ ಶಾಲೆಗಳಲ್ಲಿ ತಿಳಿಸ್ತಾರೆ. ಅಥವಾ ಅಂತಿಮ ಹೈಕೋರ್ಟಿನ ತೀರ್ಪನ್ನ ನಂತರ ಯಾವ ರೀತಿ ಒಂದು ಪರೀಕ್ಷೆ ಇರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಬರುತ್ತೆ. ಸ್ವಲ್ಪ ವೇಟ್ ಮಾಡಬೇಕು ನಿಮ್ಗೆ ಏನು ಹೈಕೋರ್ಟಿನ ಅಂತಿಮ ತೀರ್ಪು ಬೇಕಂದ್ರೆ. ಒಂದ್ ವೇಳೆ ಅಂತಿಮ ಹೈಕೋರ್ಟಿನ ತೀರ್ಪು ಬಂದಿಲ್ಲಪ್ಪ ಅಂದ್ರೆ ಶಾಲೆಗಳಿಂದ ನಿಮಗೆ ಪರೀಕ್ಷೆಗಳು ಮತ್ತೆ ಕಂಟಿನ್ಯೂ ಆಗುತ್ತೆ.